ರಾಜ್ಯದಲ್ಲಿ ಜೋರಾಗ್ತಾ ಇದೆ ಆರ್ಎಸ್ಎಸ್ ವರ್ಸಸ್ ಸಚಿವ priyank kharge ಅವರ ಸಂಘರ್ಷ. ಕಾರಣ, ರಾಜ್ಯದಲ್ಲಿ ಸರ್ಕಾರಿ ಜಾಗಗಳಲ್ಲಿ ಈ ಮುಜರಾಯಿ ಇಲಾಖೆ ಜಾಗ ಇರಬಹುದು, ಸರ್ಕಾರಿ ಶಾಲೆಯ ಜಾಗ ಇರಬಹುದು, ಅಲ್ಲೆಲ್ಲ ಕೂಡ ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಸ್ವತಃ priyank kharge ಅವರೇ ಪತ್ರ ಬರೆದಿದ್ರು. ಹಾಗಾಗಿ R S S versus Priyank Kharge ಅನ್ನುವಂತಹ ಪರಿಸ್ಥಿತಿ ರಾಜ್ಯದಲ್ಲಿ. ಆರ್ ಎಸ್ ಎಸ್ ವಿರುದ್ಧದ ಹೋರಾಟದಲ್ಲಿ ಒಬ್ಬಂಟಿ ಆಗ್ಬಿಟ್ಟಿದ್ದರ priyank kharge. Priyank R S S ಅಸ್ತ್ರಕ್ಕೆ ಕಾಂಗ್ರೆಸ್ನಲ್ಲೇ ಶುರುವಾಗಿದೆಯಂತೆ ಅಪಸ್ವರ. ಸಿಎಂ ಬಿಟ್ರೆ ಪ್ರಿಯಾಂಕ್ ಖರ್ಗೆಗೆ ಇಲ್ಲ ಸಚಿವರ ಸಪೋರ್ಟ್. ಆದ್ರೆ ಬಿಹಾರ ಎಲೆಕ್ಷನ್ ಗೆಲ್ಲೋದಕ್ಕೆ ಕಾಂಗ್ರೆಸ್ನಲ್ಲಿ ಲೆಕ್ಕಾಚಾರಗಳು ಶುರುವಾಗ್ಬಿಟ್ಟಿದೆಯಂತೆ. ಬಿಹಾರದಲ್ಲಿ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಪರ ನಿಲ್ಲೋಕೆ ಈ ಅಸ್ತ್ರವನ್ನ ಬಳಕೆ ಮಾಡಲಾಗ್ತಾ ಇದೆ. ಹೀಗಾಗಿ ಬಿಹಾರ ಎಲೆಕ್ಷನ್ ಮುಗಿಯೋ ತನಕ ಆರ್ ಎಸ್ ಎಸ್ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆ. ರಾಜ್ಯದಲ್ಲಿ ಈ ಅಸ್ತ್ರಕ್ಕೆ ಮಾತ್ರ ಕೈ ನಾಯಕರ ಸಪೋರ್ಟ್ ಯಾಕೆ ಸಿಗ್ತಾ ಇಲ್ಲ ಅಂತ ಪಥ ಸಂಚಲನ ಮಾಡಿದ್ರೆ ತಪ್ಪೇನು, ಮಾಡ್ಲಿ ಅಂತ ಬೇಳೂರು ಗೋಪಾಲಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರಸ್ತೆಯಲ್ಲಿ ಮುಸ್ಲಿಮರು ನಮಾಜ್ ಮಾಡ್ತಾರಲ್ಲ, ಅದಕ್ಕೆ ನೀವು ಕಡಿವಾಣ ಹಾಕ್ಬೇಕಲ್ಲ, ಯಾಕೆ ಹಾಕ್ತಾ ಇಲ್ಲ, ಆ ರೀತಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಾಳ್ಯದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳನ್ನ ರಾಜ್ಯದಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ priyank kharge ಅವರನ್ನ ಹೊರತುಪಡಿಸಿ ಅವರ ಜೊತೆಗೆ ಅವರ ಬೆನ್ನಿಗೆ ಈ ವಿಚಾರಕ್ಕೆ ಸಪೋರ್ಟ್ ಮಾಡುವಂತಹ ಯಾವ ಸಚಿವರು ಕೂಡ ಕಾಣಿಸ್ತಾ ಇಲ್ಲ. ಇಲ್ಲಿ ತನಕ ಈ ಎಲ್ಲಾ ವಿಚಾರದಲ್ಲೂ ಕೂಡ ಕಂಪ್ಲೀಟ್ ಆಗಿ ಸಚಿವರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಅಷ್ಟೇ ಯಾಕೆ, ಸಿಎಂ priyank kharge ಅವರ ಜೊತೆಗೆ ನಿಂತೀವಿ ಅಂತ ಹೇಳಿದ್ರು ಕೂಡ ಡಿ ಸಿ ಎಂ ಅವರ ನಡೆ ಏನು ಅನ್ನೋದೇ ಪ್ರಶ್ನೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿ ಕಾಂಗ್ರೆಸ್ನಲ್ಲೇ ಅಪಸ್ವರಗಳಿದೆಯಾ priyank kharge ಅವರ ಈ ನಡೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಕಾರಣ, ಬೇಳೂರು ಗೋಪಾಲಕೃಷ್ಣ ಅವರ ಒಂದು ಸ್ಟೇಟ್ಮೆಂಟ್ ಇಂಥ ಚರ್ಚೆಗಳನ್ನ ಹುಟ್ಟು ಹಾಕ್ತಾ ಇದೆ.
ಅವರು ನೂರಾರು ಜನ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಸುಮ್ಮನೆ ಈ ಬಿ ಜೆ ಪಿ ಕೆಲವು ಪುಡಾರಿಗಳು ಸಹ ಚಡ್ಡಿ ಹಾಕಕ್ಕೆ ಹೊರಟು ಬಿಟ್ಟಿದ್ದಾರೆ. ಅವರು ಅವರಿಂದ ಸಮಸ್ಯೆ ಆಗಿದ್ದು, ಆರ್ ಎಸ್ ಎಸ್ ರಿಂದ ಏನು ಸಮಸ್ಯೆ ಇರಲಿಲ್ಲ. ಯಾವ ಬಿ ಜೆ ಪಿ ಪುಡಾರಿಗಳು ಶುರುವಾದರು ಅವರೆಲ್ಲ ಹಾಕಕ್ಕೆ ಹತ್ತಿದ್ರು, ಆರ್ ಎಸ್ ಎಸ್ಗೆ ಕೆಟ್ಟ ಹೆಸರು ಬಂತು. ಅವರೆಲ್ಲೊಬ್ರು ಹೇಳಿದ್ರಲ್ಲ, ನೀವು ನಾವು ನಮ್ಮ ನಮ್ಮ ಸಂಸ್ಥೆ ನಾವು ಮಾಡ್ತೀವಿ, ನೀವು ಯಾಕಪ್ಪ ಕೈ ಹಾಕ್ತೀರ ಅಂತ ಬಿ ಜೆ ಪಿಯವ್ರಿಗೆ ಬೈದಿದ್ದಾರೆ, ಗೊತ್ತಾಯ್ತಾ? ಹಂಗಾಗಿ ಅಲ್ಲಿ ಗೊಂದಲ ಸೃಷ್ಟಿಯಾಗಿದ್ದು ಬಿಟ್ರೆ ಆರ್ ಎಸ್ ಎಸ್ ಅವರು ಹಿಂದಿಂದ ಮಾಡ್ಕೊಂಡು ಬಂದಿದ್ದಾರೆ. ನಾವೇನು ಎಲ್ಲೂ ಅವ್ರಿಗೆ ಅಡಚಣೆಗಳು ಹಾಕಿಲ್ಲ, ಏನು ಹಾಕಿಲ್ಲ. ಆದರೆ ಒಂದು ತಿಳ್ಕೊಬೇಕ್ರಿ, ಈಗ ಗಣೇಶಕ್ಕೆ ಈಗ ಇಡಬೇಕಾದ್ರೆ ಪರ್ಮಿಷನ್ ತೊಗೊತೀರಿ, ಯಾವ್ದಾದ್ರು ಫಂಕ್ಷನ್ ಮಾಡ್ಬೇಕಾದ್ರೆ ಪರ್ಮಿಷನ್ ತೊಗೊತೀರಿ. ಆದರೆ ಏನು ನಿಮಗೆ ಏನು ಹಾಗೆ ಆರ್ ಎಸ್ ಎಸ್ ಅವ್ರು ಕೂಡ ಫ್ರೀ ಬಿಡೋಕ್ಕಿದೆ ಇದ ಛತ್ರನ ಮಾಡಿ, ಯಾರೂ ಬೇಡ ಅನ್ನೋದಲ್ಲ. ಇಲ್ಲಿವರೆಗೆ ಪರ್ಮಿಷನ್ ತೊಗೊಂಡಿಲ್ಲ, ಮಾಡಿಲ್ಲ, ಬಿಟ್ಟಿದ್ದೀವಲ್ಲ, ಎಲ್ಲ ಮಾಡಿದ್ದೀವಿ ನಾವು. ಈಗ ನಮ್ಮ ತಾಲೂಕಲ್ಲೂ ಮೊನ್ನೆ ಮಾಡಿದರು, ಅದರಲ್ಲೂ ಮಸೀದಿ ಹತ್ರನೇ ಹೋಗ್ಬೇಕಂತಲೂ ಹೇಳಿದರು. ಏ ಕೊಡ್ರಪ್ಪ ಅಂದೆ ನಾನು. ಅದೆಲ್ಲ ಏನು ತಲೆ ವಿಷಯ ಅಲ್ಲ, ಮಸೀದಿ ಹತ್ರ ಹೋಗ್ತಾರೋ ಅಥವಾ ಮಸೀದಿ ಒಳಗೆ ಹೋಗ್ತಾರೋ, ಹೋಗಿ ಬರಲಿ ಬೇಕಾದ್ರೆ ಕೊಡಿ ಅಂತಲೂ ಹೇಳಿದೆ ನಾನು. ಅಂದರೆ ನಮಗೇನು ಆ ಥರ ಕಾಣಿಸ್ಲಿಲ್ಲ ಬೇಗ ಇದು. ಆದ್ದರಿಂದ ಯಾವ ಬೆದರಿಕೆಗಳನ್ನು ಇವೆಲ್ಲ ಹಾಕಿದರೆ ಆರ್ ಎಸ್ ಎಸ್ ಅಂತ ಹೇಳ್ಕೊಂಡು ಹೆದರ್ಸೋದು ಬೆದರ್ಸೋದು ಇದೆ ಅಲ್ಲ, ಅದಕ್ಕೆ ನಾವು ಹೆದರುವಂಥದ್ದು ಇಲ್ಲ ಅಂತ ನಾವು ಹೇಳಿದ್ ಬಿಟ್ರೆ ಆ ಥರ ಯಾವುದೇ ಸಮ ಸಮಸ್ಯೆ ಇಲ್ಲ, ಗೊಂದಲ ಮಾಡೋದು ಯಾವುದೂ ಇಲ್ಲ, ನಮ್ಮ ಸರ್ಕಾರಕ್ಕೆ ಏನು ಇರಲಿಲ್ಲ. ಪರ್ಮಿಷನ್ ತಗೊಳ್ಳಿ ಅಂತ ನಾನು ಹೇಳಿದ್ದೇನೆ ಬಿಟ್ರೆ.
ಸರ್ಕಾರಿ ಜಾಗದಲ್ಲಿ ಆರ್ ಎಸ್ ಎಸ್ಗೆ ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳ್ತಾರೆ ಹೊರತು ಅವ್ರನ್ನ ಸಂಪೂರ್ಣವಾಗಿ ಆರ್ ಎಸ್ ಎಸ್ ಬ್ಯಾನ್ ಮಾಡಿ ಅಂತ ಏನು ಖರ್ಗೆ ಕಾಗದ ಬರೆದಿಲ್ಲ. ಸಂಪೂರ್ಣವಾಗಿ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ಅಲ್ಲ, ಯಾರೇ ಆಗಲಿ, ಆರ್ ಎಸ್ ಎಸ್ ಆಗಲಿ, ಯಾವುದೇ ಸಂಘಟನೆಗಳಾಗಲಿ, ಸರ್ಕಾರಿ ಜಾಗದಲ್ಲಿ ಏನಾದರೂ ಕಾರ್ಯಕ್ರಮ ರೂಪಿಸುವಾಗ ಪರ್ಮಿಷನ್ ತಗೊಂಡು ಮಾಡ್ರಪ್ಪ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಎಷ್ಟು ಪರ್ಮಿ ಎಷ್ಟು ಮಟ್ಟಿಗೆ ಅದು ಜಾರಿ ಮಾಡೋಕ್ಕೆ ಸಾಧ್ಯ ಆಗ್ತದೆ ನೋಡೋಣ. ಈಗ ನಮ್ಮಲ್ಲಿ ಈದ್ಗಾ ಇದೆಯಲ್ರಿ, ರೋಡಲ್ಲೇ ನಮಾಜ್ ಮಾಡ್ತಾರಪ್ಪ, ಪರ್ಮಿಷನ್ ತಗೋತಾರ ಅವರು. ಪರ್ಮಿಷನ್ ಕೊಡಿ ಅಂತ ಕೇಳಕ್ಕೆ ಅವ್ರು ಬರ್ತಾರಾ? ಅಥವಾ ಪರ್ಮಿಷನ್ ತಗೊಂಡು ನೀವು ನಮಾಜ್ ಮಾಡಿ ಅಂತ ಹೇಳಿದ್ರೆ ಕೇಳ್ತಾರಾ? ಎಲ್ಲ ಕಾನೂನುಗಳು ಮಾಡೋವಂಥ ಕಾಲದಲ್ಲಿ ಯಾವುದನ್ನ ನಾವು ಜಾರಿ ಮಾಡೋಕ್ಕಾಗ್ತದೆ ಅಂಥವನ್ನ ಕಾನೂನು ಮಾಡಬೇಕೇ ಹೊರತು ಜಾರಿ ಮಾಡೋಕ್ಕಾಗದೇ ಇರೋ ಕಾನೂನುಗಳನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಪುಸ್ತಕದಲ್ಲಿ ಇರ್ತಾವೆ ಅಷ್ಟೇ.